ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಗೆ ಉತ್ತಮ ರೆಸ್ಪಾನ್ಸ್. ಸರಿಯಾದ ಸಮಯದಲ್ಲಿ ಚಿಕಿತ್ಸೆ ಪಡೆದು ಪ್ರಾಣ ಉಳಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚಳ. ಇದುವರೆಗೂ ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಪ್ರಾಣಾಪಾಯದಿಂದ ಪಾರು. ಜಾರಿಯಾದಾಗಲಿಂದಲೂ ಕೂಡ ಜನರಿಂದ ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಈ ಯೋಜನೆಯನ್ನ ರಾಜ್ಯದ ಎಲ್ಲ ತಾಲೂಕುಗಳಿಗೂ ವಿಸ್ತರಿಸಲು ಚಿಂತನೆ. ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಆರಂಭ ಆಗಿರೋ ಈ ಯೋಜನೆ ಯಶಸ್ವಿ ಹಿನ್ನೆಲೆ ರಾಜ್ಯದಾದ್ಯಂತ ಜಾರಿ ಮಾಡಲು ಚಿಂತನೆ. ಹಠಾತ್ ಹೃದಯಾಘಾತ ಸಂಭವಿಸುತ್ತಿರುವುದನ್ನು ತಡೆಗಟ್ಟಲು ರಾಜ್ಯ ಸರ್ಕಾರ ಕ್ರಮ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಯೋಜನೆಯನ್ನ ಜಾರಿಗೆ ತಂದಿದ್ದ ಸರ್ಕಾರ. ಈ ಯೋಜನೆ ಅಡಿ ಪ್ರಾಣ ರಕ್ಷಣೆ ಯೋಜನೆ ಸಕ್ಸಸ್ ಹಾದಿಯತ್ತ ಸಾಗಾಟ, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ.
ಅದಕ್ಕಿಂತ ಹೆಚ್ಚಾಗಿದೆ. ಈಗ ನಮಗೆ ಇರುವಂಥ ಮಾಹಿತಿ ಸುಮಾರು ಐವತ್ತರಿಂದ ಅರವತ್ತು ಜನರಿಗೆ ಅದು ಆ, ಅನುಕೂಲ ಆಗಿರುವಂಥ ನಮಗೆ ಮಾಹಿತಿ ಇದೆ ಮತ್ತು ಒಳ್ಳೆಯ ಪ್ರತಿಕ್ರಿಯೆ ಸಿಗ್ತಾ ಇದೆ. ಅದರಿಂದ ಯಾಕೆಂದರೆ ಆ ಗೋಲ್ಡನ್ ಅವರ್ ಪೀರಿಯಡಲ್ಲಿ ಟ್ರೀಟ್ಮೆಂಟ್ ಸಿಗುವಂಥದ್ದು ಭಾಳ ಮುಖ್ಯ. ಯಾರಾದರೂ ತುರ್ತು ಈ ರೀತಿ ಹೃದಯಾಘಾತ ಆಗ್ತಾ ಇರೋ ಸನ್ನಿವೇಶದಲ್ಲಿ ಆ ಒನ್ ಅವರ್ ಟೂ ಅವರ್ಸಲ್ಲಿ ಅವರಿಗೆ ನಾವು ಅವ್ರನ್ನ ಸರಿಯಾದ ಕ್ರಮಗಳು ತೊಗೊಂಡ್ರೆ ಅವರು ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಹೋದರೆ ಆಸ್ಪತ್ರೆ ಮುಟ್ಟೋಷ್ಟೊತ್ತಿಗೆ ಅವರು ಬ್ರೈನ್ ಡೆಡ್ ಆಗ್ತಾರೆ ಅಥವಾ ಹಾರ್ಟ್ ತುಂಬ ವೀಕ್ ಆಗಿರ್ತದೆ, ಹಾರ್ಟ್ ಡ್ಯಾಮೇಜ್ ಜಾಸ್ತಿ ಆಗುತ್ತೆ. ಅದರಿಂದ ಇದು ಭಾಳ ಒಳ್ಳೆಯ ಒಂದು ಕಾರ್ಯಕ್ರಮ. ಇದು ಎಲ್ಲ ತಾಲೂಕು ಕೂಡ ವಿಸ್ತರಣೆ ಮಾಡಬೇಕು ಅಂತ ಈಗಿದ್ದೀವಿ. ಈಗ ಎಂಬತ್ತು ಎರಡು ತಾಲೂಕಾ ಆಸ್ಪತ್ರೆಗಳಲ್ಲಿದೆ, ಉಳಿದಿರುವಂಥದ್ದು ಕೂಡ ವಿಸ್ತೀರ್ಣ ಮಾಡಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.